ಮಾತಾ ಅಮೃತಾನಂದಮಯಿ ಮಠದ ಪೂರ್ಣಾಮೃತಾನಂದ ಪುರಿ ಸ್ವಾಮೀಜಿ ಅವರು ಅಂಕೋಲಾ ತಾಲೂಕಿನ ಜೈವಂತ ಸ್ಟುಡಿಯೋ ಅವರ ಮನೆಗೆ ಆಗಮಿಸಿ ಭಕ್ತರಿಗೆ ಫಲ ನೀಡಿ ಆಶೀರ್ವಾದವನ್ನು ಮಾಡಿದರು. ಅಂಕೋಲಕ್ಕೆ ಆಗಮಿಸಿದ ಪೂರ್ಣಾಮೃತಾನಂದ ಪುರಿ ಸ್ವಾಮೀಜಿಯವರಿಗೆ ಮಹಿಳೆಯರು ಪೂರ್ಣಕುಂಭದೊಂದಿಗೆ ಅದ್ಧೂರಿಯ ಸ್ವಾಗತವನ್ನು ಮಾಡಿದರು. ಜೈವಂತ್ ಅವರ ಮನೆಯಲ್ಲಿ ಭಜನೆಯ ಮೂಲಕ ಮಾತಾ ಅಮೃತಾನಂದಮಯಿ ಅಮ್ಮನವರಿಗೆ ವಿಶೇಷ ಪೂಜೆಯನ್ನು ಸ್ವಾಮೀಜಿಯವರು ನಡೆಸಿಕೊಟ್ಟರು. ಬಳಿಕ ಅಲ್ಲಿ ನೆರೆದಿರುವಂತಹ ಎಲ್ಲ ಭಕ್ತರಿಗೆ ಪ್ರಸಾದ ವಿತರಣೆಯನ್ನು ಸಹ ಮಾಡಿದರು. ಫಲ ನೀಡಿ ಆಶೀರ್ವಾದವನ್ನು ಮಾಡಿದ ಪೂರ್ಣಾಮೃತಾನಂದ ಪುರಿ ಸ್ವಾಮೀಜಿ ಅವರು ಭಜನೆಯನ್ನು ಮಾಡುವುದರ ಮೂಲಕ ಅಮೃತಾನಂದಮಯಿ ಅಮ್ಮನವರ ಪೂಜೆಯನ್ನು ಸಲ್ಲಿಸಿದರು.
ಅಮೃತೇಶ್ವರ್ಯೈ ನಮಃ. ಓಂ ಅಮೃತೇಶ್ವರ್ಯೈ ನಮಃ. ಓಂ ಅಮೃತೇಶ್ವರಿ, ಓಂ ಅಮೃತೇಶ್ವರಿ, ಅಮೃತೇಶ್ವರ್ಯೈ ನಮಃ. ಓಂ ಅಮೃತೇಶ್ವರಿ.
ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜೋ ಬೃಹಸ್ಪತಿ ಓಂ ಶಾಂತಿ. अस्मभ्यं च सौभगमाय च स्व गोपिं मनुसिक्तसूक्तिम् अमृतानन्दात्मिकामीश्वरी. ॐ अमृतेश्वर्यै नमः. ॐ अमृतेश्वर्यै नमः. जय जगजननी अमृतेश्वरी. जय जगजननी अमृतेश्वरी. सर्वशक्ति परमेश्वरी.